ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ಈ ಪ್ಯಾನಲ್ ಬೋರ್ಡು ತುಂಬ ಸೌಂಡ್ ಬರ್ತಾ ಇದೆ ಅಂದ್ಬಿಟ್ಟು ಈ ರೈತರು ಹೇಳಿದ್ರು. ಅವ್ರ ಹತ್ರನೇ ಕೇಳಿ.
ನಮ್ಮ ಮೋಟ್ರ್ ಓಡ್ಸೋದು ಗೊತ್ತಾಗೋದಿಲ್ಲ, ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಮೋಟ್ರ್ ಓಡ್ಸೋದು ಕಿವಿ ಕೊಟ್ಟು ಕೇಳಬೇಕು. ಸ್ಟಾರ್ಟ್ ಆಗೋದೇ ಗೊತ್ತಿಲ್ಲ, ಅದಕ್ಕೆ ಗೊತ್ತಾಗೋದಿಲ್ಲ ಸ್ಟಾರ್ಟ್ ಆಗಬೇಕು.
ಕೇಳಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಸೌಂಡ್ ಬರ್ತಾ ಇದೆ ಅಂದ್ಬಿಟ್ಟು, ಸಿಕ್ಕಾಪಟ್ಟೆ ಸೌಂಡ್ ಬರ್ತಾ ಇದೆ, ಏನು ಟ್ರಬಲ್ ಆಗಿದೆ ಅಂದ್ಬಿಟ್ಟು. ಮೊದಲನೇ BCH contact ಸೆಟ್ಟಲ್ಲಿ ಹೋಗಿ ಮ್ಯಾಗ್ನೆಟ್ ಕಾಯಿಲ್ ಹತ್ರ ಏನಾರ ಕುಂತ್ಕೊಂಡಿರುತ್ತೆ ನೋಡಿ. ಇದರಲ್ಲಿ ಪಲ್ಲಿ ಹೋಗಿ ಕುಂತ್ಕೊಂಡಿದೆ. ಯಾಕೆ ಆ ರೀತಿ ಸೌಂಡ್ ಬರುತ್ತೆ ಅಂದರೆ, ಕೆಳಗಡೆ ಮ್ಯಾಗ್ನೆಟ್ ಕಾಯಿಲ್ ಇರುತ್ತಲ್ಲ, ಆ ಮ್ಯಾಗ್ನೆಟ್ ಕಾಯಿಲು ಒಂದಕ್ಕೊಂದು ಕ್ಲೀನಾಗಿ ಕುಂತ್ಕೊಳ್ಳಿಲ್ಲ ಅಂದರೆ ಆ ರೀತಿ ಸೌಂಡ್ ಬರುತ್ತೆ. ಮತ್ತು ಸ್ಪ್ರಿಂಗು ಕರೆಕ್ಟಾಗಿ ಕುಂತ್ಕೊಳ್ಳಿಲ್ಲ ಅಂದರೂ ಬರುತ್ತೆ. ಆದರೆ ಇದು ಮಾತ್ರ ಹೋಗಿ ಮ್ಯಾಗ್ನೆಟ್ ಕಾಯಿಲ್ ಹತ್ರ ಪಲ್ಲಿ ಹೋಗಿ ಕುಂತ್ಕೊಂಡಿದೆ, ಅದಕ್ಕೆ ತುಂಬ ಸೌಂಡ್ ಬರ್ತಾ ಇರೋದು. ಇನ್ನೇನು ಇಲ್ಲ ಟ್ರಬಲ್ಲು. ಅದನ್ನು ಕ್ಲೀನ್ ಮಾಡಿಕೊಂಡು ನಾವು ಮೊದಲೇ ಹಾಗೆ ಹಾಕಿದ್ರೆ ಕ್ಲಿಯರ್ ಆಗುತ್ತೆ ಪ್ರಾಬ್ಲಮ್ಮು, ಒಂಚೂರು ಸೌಂಡ್ ಬರಲ್ಲ. ಅದೇ ನೋಡಿ, ಮೊದಲೇ ಒಂದು ಸತ್ತೋಗಿ ತುಂಬ ದಿನ ಆಗಿದೆ. ನೋಡ್ಬೋದು ಒಳಗಡೆ ಯಾವ ರೀತಿ ಇದೆ ಅಂದ್ಬಿಟ್ಟು. ಈ ರೀತಿ ಆದಾಗ ಮೋಟ್ರುಗಳು ಟ್ರಬಲ್ ಆಗೋ ಚಾನ್ಸು ತುಂಬ ಇರುತ್ತೆ. ಫ್ಯಾನಲ್ ಬೋರ್ಡು ತುಂಬ ಸೌಂಡ್ ಬಂದಾಗ ನೀವೇನು ಮಾಡಬೇಕು ಅಂದರೆ ಸರ್ವಿಸ್ ಮಾಡಿಸ್ಕೋಬೇಕು. ಸೌಂಡ್ ಬರುವಾಗ ಮೇಲ್ಗಡೆ ಕಿಟ್ಸು ಕರೆಂಟ್ ಪಾಸ್ ಮಾಡಲ್ಲ ಮೋಟ್ರ್ ಸೈಡಲ್ಲಿ. ಅದಕ್ಕೆ ಒಂದೊಂದು ಚೂರು ವೋಲ್ಟೇಜು ಡ್ರಾಪ್ ಆದಾಗ ಏನಾಗುತ್ತೆ ಅಂದರೆ ಮೋಟ್ರು ಸುಡೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮ ವಿಡಿಯೋ ನೋಡ್ತಾ ಇರೋರೆಲ್ಲ ಪಂಪ್ಸೆಟ್ ಇರೋರಿಗೆ ಶೇರ್ ಮಾಡಿ, ನಿಮ್ಮಿಂದ ಒಬ್ರಿಗೆ ಹೆಲ್ಪ್ ಆಗಲಿ. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ ವಿಡಿಯೋನ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬೋರ್ವೆಲ್ ಟ್ರಬಲ್ಗಳ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತುಂಬ ವೀಡಿಯೋಗಳು ಇರುತ್ತೆ ನೋಡಿ.